ಇಲ್ವಾ ನೀವು ಕೆಳಗಡೆ?
ಇದೆಲ್ಲ ಮಾಮೂಲಿ ಟಾರ್ಪಲ್ ಏನಿತ್ತು? ಸಾವಿರದ ಇನ್ನೂರು ರೂಪಾಯಿ ಕೊಡ್ತೀನಿ ಕೇಳೋದು.
ಎಲ್ಲಪ್ಪ ಟಾರ್ಪಲ್ ಟಾರ್ಪಲ್ ಎಲ್ಲಿದ್ದದ? ಎಲ್ಲ ಇಲ್ಲಿ ಇಲ್ಲಿ ಅಲ್ಲಿ ತೋರ, ಈ ತೆಗಿ ಕೀಳ ಕೀಳ ತೋರ. ಅಕ್ಕಿ ಈಗ ಸುರಿ ಕಸ ಸುರಿದಂಗೆ ಸುರಿದಿರಲ್ಲ, ಇದೇನು ಅಕ್ಕಿ ಇದು ಕಸವ ಇದು? ನಾಲ್ಕು ನಾಲ್ಕು ಚೀಲ ಸುರ್ಕೊಂಡು ಕೊಡ್ಬೇಕು ರೈತರುಗಳಿಗೆ. ನೀವು ಹದಿನೈದು ದಿವಸ ಕೊಡ್ಬೇಕು. ಬರೀ ಉಡಾಪಿ ಹತ್ರನೇ ಕೊಡ್ತೀಯಪ್ಪ ನೀನು. ಕಾಸು ಯಾಕೆ ತಗೋತಾ ಇದ್ದಿ? ಕಾಸು ಯಾಕಪ್ಪ ತಗೋತಾ ಇದ್ದಿ ನೀನು?
ಮೇಡಮ್, ಹೇಳೋಣ ಬಿಡ್ರಿ, ಕಾಸು ತಾನೇ ಯಾರು
ತಗೋತ ಹೇಳಿದ್ರ ಕಾಸ? ಯಾರು ಹೇಳಿದ್ರ? ಮೆಂಬರ್ ಹೇಳಿದ್ರು, ಅಧ್ಯಕ್ಷ ಹೇಳಿದಾರ, ಯಾರು ಹೇಳಿದಾರು? ತಹಸೀಲ್ದಾರ ಹೇಳಿದಾರ, ಫುಡ್ ಮೇಡಮ್ ಹೇಳಿದಾರ ನೀನು ಕಾಸು ತಗೋಂತವ? ಕಾಸು ಯಾಕೆ ತಗೋತಾ ಇದ್ರಿ ರೈತರು ತಾವು? ಮೂವತ್ತು ರೂಪಾಯಿ ಕಮಿಷನ್ ಕೊಡ್ತಾ ಇಲ್ವಾ ಸರ್ಕಾರ ನಿಮ್ಗೆ? ಕೊಡ್ತಾ ಇಲ್ವಪ್ಪ? ಸರ್ಕಾರ ಕಮಿಷನ್ ಕೊಡ್ತಾ ಇಲ್ವಾ? ಯಾಕೆ ತಗೋತಾ ಇದ್ದೀರಿ?
ಆಯ್ತು ಹೋಗೋಣ, ನಾವು ಕೊಡ್ತಾ ಇಲ್ಲ, ತಗೋದಿಲ್ಲ.
ಹಾ, ಯಾಕೆ ತಗೋತಾ ಇದ್ದಿ?
ಎಲ್ಲಿ ತಗೋತಿದ್ದೆ ಹೋಗು.
ಇಲ್ಲೇ ಯಾವ್ದಾರ ವಿಡಿಯೋ ಕೊಡ್ಲಾ? ಈಗ್ಲೇ ತಗೊಂಡಲ್ಲ, ಕೊಡ್ಲಾ ವಿಡಿಯೋ ಕೊಡ್ಲಾ? ಟಾರ್ಪಲ್ ಹಾಕಿದಿ ಅಂತ ಹೇಳ್ತಾ ಇದೆಯಲ್ಲ, ಟಾರ್ಪಲ್ ಇಲ್ಲಿ ಏನ್ ಕಸ ಸುರ್ದಂಗ್ ಸುರ್ದಿದ್ರಿ?
ಇದು ಕಸ್ವ ಇದು ಎಲ್ಲಿ ಗಲೀಜ್ ಐತೆ?
ಹಾ, ಇನ್ನೇನು ಇನ್ನೇನು ಅದು ಅಕ್ಕಿ ಕಸ ಇದು ಎಲ್ಲ ತುಂಬ್ಕೊಂಡೆ ನೋಡಿ ಅಕ್ಕ. ಎಲ್ಲ ಇಲ್ಲಿರೋರು ಅರ್ಥ ಮಾಡ್ಕೊಳ್ಳಿ, ಯಾರು ದುಡ್ಡು ಕೊಡಂಗಿಲ್ಲ, ದುಡ್ಡು ಯಾರು ಕೊಡ್ಬೇಡಿ. ಒಂದ್ ಕ್ವಿಂಟಲ್ಗೆ ಮೂವತ್ತು ರೂಪಾಯಿ ಕಮಿಷನ್ ಸರ್ಕಾರ ಕೊಡ್ತದೆ ಇವ್ರಿಗೆ, ಅಕ್ಕಿ ಕೊಡೋದಕ್ಕೆ ಕೊಡ್ತಾ ಇದೆ. ರೈತರುಗಳು ತಾವು ಯಾರು ತಾವು ದುಡ್ಡು ತಗೊಳಂಗಿಲ್ಲ. ಆಮೇಲೆ ಹಂಗೆ ಗೊತ್ತಾ ಇದು ಟಾರ್ಪಲ್ ಹಾಸ್ಕೊಂಡು ನಾಲ್ಕ್ ನಾಲ್ಕು ಚೀಲ ಸುರ್ಕೊಂಡು ಕೊಡ್ಬೇಕು. ಇವರು ಕಸ ಸುರ್ದಂಗ್ ಸುರ್ಕೊಂಡು ಕೊಡ್ತಾ ಇದಾರೆ. ಎಲ್ಲ ಇದ್ದ ತಿಂದ್ರೆ ಏನಾರ ಇನ್ಸ್ಪೆಕ್ಷನ್ ಆದ್ರೆ ಯಾರು ಹೊಣೆ ಇಟ್ಕೆ?
ಅದ್ಕ ಅವರೇ ಆಯ್ತಾರೆ.
ಯಾರಾಯ್ತಾರೆ?
ಸೆಕ್ರೆಟರಿನೇ ಹೇಳ್ಕೊ ಬರ್ಬೇಕಾಗ.
ಆದ್ಮೇಲೆ ಯಾರಾಯ್ತಾರೆ? ಯಾರು ಆಗಲ್ಲ. ಅದಕ್ಕೆ ಎಚ್ಚರಿಕೆ ಕೊಡ್ತಾ ಇದೀವಿ. ನಾನು ಹೇಳ್ತಾ ಇದ್ದೀನಿ, ನೀವು ಯಾರೇ ಅಲ್ಲಿ ಚರ್ಚೆ ಮಾಡಿ. ಇನ್ಮೇಲೆ ನಾವು ಗೊಬ್ಬರ ಸುರ್ದಂಗ್ ಸುರ್ಕೊಂಡ್ರೆ ಎಲ್ಲವ ಕೇಳಿ, ಯಾರವೇ ದುಡ್ಡು ಕೊಡಬೇಡಿ, ಫ್ರೀ ಅಕ್ಕಿ ತಗೊಳ್ಳಿ.
ಇಲ್ವಾ ನೀವು ಕೆಳಗಡೆ?
ಇದೆಲ್ಲ ಮಾಮೂಲಿ ಟಾರ್ಪಲ್ ಏನಿತ್ತು? ಸಾವಿರದ ಇನ್ನೂರು ರೂಪಾಯಿ ಕೊಡ್ತೀನಿ ಕೇಳೋದು.
ಎಲ್ಲಪ್ಪ ಟಾರ್ಪಲ್ ಟಾರ್ಪಲ್ ಎಲ್ಲಿದ್ದದ? ಎಲ್ಲ ಇಲ್ಲಿ ಇಲ್ಲಿ ಅಲ್ಲಿ ತೋರ, ಈ ತೆಗಿ ಕೀಳ ಕೀಳ ತೋರ. ಅಕ್ಕಿ ಈಗ ಸುರಿ ಕಸ ಸುರಿದಂಗೆ ಸುರಿದಿರಲ್ಲ, ಇದೇನು ಅಕ್ಕಿ ಇದು ಕಸವ ಇದು? ನಾಲ್ಕು ನಾಲ್ಕು ಚೀಲ ಸುರ್ಕೊಂಡು ಕೊಡ್ಬೇಕು ರೈತರುಗಳಿಗೆ. ನೀವು ಹದಿನೈದು ದಿವಸ ಕೊಡ್ಬೇಕು. ಬರೀ ಉಡಾಪಿ ಹತ್ರನೇ ಕೊಡ್ತೀಯಪ್ಪ ನೀನು. ಕಾಸು ಯಾಕೆ ತಗೋತಾ ಇದ್ದಿ? ಕಾಸು ಯಾಕಪ್ಪ ತಗೋತಾ ಇದ್ದಿ ನೀನು?
ಮೇಡಮ್, ಹೇಳೋಣ ಬಿಡ್ರಿ, ಕಾಸು ತಾನೇ ಯಾರು.
ತಗೋತ ಹೇಳಿದ್ರ ಕಾಸ? ಯಾರು ಹೇಳಿದ್ರ? ಮೆಂಬರ್ ಹೇಳಿದ್ರು, ಅಧ್ಯಕ್ಷ ಹೇಳಿದಾರ, ಯಾರು ಹೇಳಿದಾರು? ತಹಸೀಲ್ದಾರ ಹೇಳಿದಾರ, ಫುಡ್ ಮೇಡಮ್ ಹೇಳಿದಾರ ನೀನು ಕಾಸು ತಗೋಂತವ? ಕಾಸು ಯಾಕೆ ತಗೋತಾ ಇದ್ರಿ ರೈತರು ತಾವು? ಮೂವತ್ತು ರೂಪಾಯಿ ಕಮಿಷನ್ ಕೊಡ್ತಾ ಇಲ್ವಾ ಸರ್ಕಾರ ನಿಮ್ಗೆ? ಕೊಡ್ತಾ ಇಲ್ವಪ್ಪ? ಸರ್ಕಾರ ಕಮಿಷನ್ ಕೊಡ್ತಾ ಇಲ್ವಾ? ಯಾಕೆ ತಗೋತಾ ಇದ್ದೀರಿ?
ಆಯ್ತು ಹೋಗೋಣ, ನಾವು ಕೊಡ್ತಾ ಇಲ್ಲ, ತಗೋದಿಲ್ಲ.
ಹಾ, ಯಾಕೆ ತಗೋತಾ ಇದ್ದಿ?
ಎಲ್ಲಿ ತಗೋತಿದ್ದೆ ಹೋಗು.
ಇಲ್ಲೇ ಯಾವ್ದಾರ ವಿಡಿಯೋ ಕೊಡ್ಲಾ? ಈಗ್ಲೇ ತಗೊಂಡಲ್ಲ, ಕೊಡ್ಲಾ ವಿಡಿಯೋ ಕೊಡ್ಲಾ? ಟಾರ್ಪಲ್ ಹಾಕಿದಿ ಅಂತ ಹೇಳ್ತಾ ಇದೆಯಲ್ಲ, ಟಾರ್ಪಲ್ ಇಲ್ಲಿ ಏನ್ ಕಸ ಸುರ್ದಂಗ್ ಸುರ್ದಿದ್ರಿ?
ಇದು ಕಸ್ವ ಇದು ಎಲ್ಲಿ ಗಲೀಜ್ ಐತೆ?
ಹಾ, ಇನ್ನೇನು ಇನ್ನೇನು ಅದು ಅಕ್ಕಿ ಕಸ ಇದು ಎಲ್ಲ ತುಂಬ್ಕೊಂಡೆ ನೋಡಿ ಅಕ್ಕ. ಎಲ್ಲ ಇಲ್ಲಿರೋರು ಅರ್ಥ ಮಾಡ್ಕೊಳ್ಳಿ, ಯಾರು ದುಡ್ಡು ಕೊಡಂಗಿಲ್ಲ, ದುಡ್ಡು ಯಾರು ಕೊಡ್ಬೇಡಿ. ಒಂದ್ ಕ್ವಿಂಟಲ್ಗೆ ಮೂವತ್ತು ರೂಪಾಯಿ ಕಮಿಷನ್ ಸರ್ಕಾರ ಕೊಡ್ತದೆ ಇವ್ರಿಗೆ, ಅಕ್ಕಿ ಕೊಡೋದಕ್ಕೆ ಕೊಡ್ತಾ ಇದೆ. ರೈತರುಗಳು ತಾವು ಯಾರು.